ಸಮಾಜದಲ್ಲಿ ಬದಲಾವಣೆ ತರಬೇಕು. ಮತದಾನ ಎಂಬುದು ಮಾರಾಟ ವಸ್ತುವಲ್ಲ. ಅನೇಕ ಜನವಿರೋಧಿ ನೀತಿಗಳನ್ನ ವಿರೋಧಿಸಿ ಇಲ್ಲೊಬ್ಬ ವ್ಯಕ್ತಿ ಕಳೆದ 19 ವರ್ಷಗಳಿಂದ ಮೌನಾಚರಣೆ ಮಾಡ್ತಿದ್ದಾರೆ. 2005ರಿಂದ ಮೌನವಾಗಿರುವ ಅವರು ಬೆಂಗಳೂರಿನವರಾದ ಅಮ್ರೋಸ್ ಡಿ ಮೆಲ್ಲೋ. ಸದ್ಯ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ನಿತ್ಯ ಸಂಜೆ 5 ಗಂಟೆಯವರೆಗೆ ಉಪವಾಸ ಮಾಡ್ತಾರೆ. ಕುಡಿಯುವ ನೀರಿನ ಮಾರಾಟ ನಿಲ್ಲಬೇಕು, ಶಿಕ್ಷಣ ಪ್ರತಿಯೊಬ್ಬರಿಗೂ ಸಿಗಬೇಕು, ಸಾರ್ವಜನಿಕ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಎನ್ನುವ ಧ್ಯೇಯವುಳ್ಳ ಈ ಅಮ್ರೋಸ್ ಡಿ ಮೆಲ್ಲೋಗೆ ಬರೋಬ್ಬರಿ 57 ವರ್ಷ. ಸಾರ್ವಜನಿಕರು ಪ್ರಶ್ನೆ ಕೇಳಿದ್ರೆ ಸ್ಲೇಟ್ ಮೇಲೆ ಬರೆದು ಉತ್ತರಿಸುವ ಅವರು ಸಂಸತ್ನಲ್ಲಿ ಮಾತನಾಡುವ ಮೂಲಕ ಮೌನ ವ್ರತಕ್ಕೆ ತಿಲಾಂಜಲಿ ಇಡಲಿದ್ದಾರೆ. ಲೋಕಸಭೆ ಸೇರಿದಂತೆ ಸುಮಾರು 13 ಚುನಾವಣೆಗಳನ್ನು ಸ್ಪರ್ಧೆ ಮಾಡಿದ್ದಾರೆ. ಇಂದಲ್ಲ ನಾಳೆ ಜನರು ನನ್ನ ಹೋರಾಟವನ್ನ ಅರ್ಥ ಮಾಡಿಕೊಳ್ತಾರೆ ಎಂಬ ಭರವಸೆಯಲ್ಲಿದ್ದಾರೆ. ಸಮಾಜದಲ್ಲಿ ಬದಲಾವಣೆ ತರಬೇಕು. ಮತದಾನ ಎಂಬುದು ಮಾರಾಟ ವಸ್ತುವಲ್ಲ. ಅನೇಕ ಜನವಿರೋಧಿ ನೀತಿಗಳನ್ನ ವಿರೋಧಿಸಿ ಇಲ್ಲೊಬ್ಬ ವ್ಯಕ್ತಿ ಕಳೆದ 19 ವರ್ಷಗಳಿಂದ ಮೌನಾಚರಣೆ ಮಾಡ್ತಿದ್ದಾರೆ. 2005ರಿಂದ ಮೌನವಾಗಿರುವ ಅವರು ಬೆಂಗಳೂರಿನವರಾದ ಅಮ್ರೋಸ್ ಡಿ ಮೆಲ್ಲೋ. ಸದ್ಯ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ನಿತ್ಯ ಸಂಜೆ 5 ಗಂಟೆಯವರೆಗೆ ಉಪವಾಸ ಮಾಡ್ತಾರೆ. ಕುಡಿಯುವ ನೀರಿನ ಮಾರಾಟ ನಿಲ್ಲಬೇಕು, ಶಿಕ್ಷಣ ಪ್ರತಿಯೊಬ್ಬರಿಗೂ ಸಿಗಬೇಕು, ಸಾರ್ವಜನಿಕ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಎನ್ನುವ ಧ್ಯೇಯವುಳ್ಳ ಈ ಅಮ್ರೋಸ್ ಡಿ ಮೆಲ್ಲೋಗೆ ಬರೋಬ್ಬರಿ 57 ವರ್ಷ. ಸಾರ್ವಜನಿಕರು ಪ್ರಶ್ನೆ ಕೇಳಿದ್ರೆ ಸ್ಲೇಟ್ ಮೇಲೆ ಬರೆದು ಉತ್ತರಿಸುವ ಅವರು ಸಂಸತ್ನಲ್ಲಿ ಮಾತನಾಡುವ ಮೂಲಕ ಮೌನ ವ್ರತಕ್ಕೆ ತಿಲಾಂಜಲಿ ಇಡಲಿದ್ದಾರೆ. ಲೋಕಸಭೆ ಸೇರಿದಂತೆ ಸುಮಾರು 13 ಚುನಾವಣೆಗಳನ್ನು ಸ್ಪರ್ಧೆ ಮಾಡಿದ್ದಾರೆ. ಇಂದಲ್ಲ ನಾಳೆ ಜನರು ನನ್ನ ಹೋರಾಟವನ್ನ ಅರ್ಥ ಮಾಡಿಕೊಳ್ತಾರೆ ಎಂಬ ಭರವಸೆಯಲ್ಲಿದ್ದಾರೆ.